ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ Horatada amrutha.
ಮಂಗಳೂರು ನಗರ ಉಳ್ಳಾಲ ಠಾಣಾ ವ್ಯಾಪ್ತಿಯಲ್ಲಿ ನಿಲ್ಲದ ಮಟ್ಕಾ ದಂಧೆ. ಅದ್ಯಾಕೋ ಗೊತ್ತಿಲ್ಲ, ಉಳ್ಳಾಲದ ಜನರ ನಸೀಬೇ ಸರಿಯಿಲ್ಲದಂತಾಗಿದೆ. ಮಂಗಳೂರು ನಗರ ಉಳ್ಳಾಲ ಠಾಣಾ ವ್ಯಾಪ್ತಿಯಲ್ಲಿ ಮಟ್ಕಾ ದಂಧೆ ಅವ್ಯಾಹತವಾಗಿದೆ. ಇಲ್ಲಿ ಇನ್ಸ್ಪೆಕ್ಟರ್ ಆಗಿದ್ದ ಬಾಲಕೃಷ್ಣರವರು ಮಾಡಬಾರದನ್ನ ಮಾಡಿ ದೀರ್ಘ ರಜೆಯ ಮೇಲೆ ತೆರಳಿದ್ದಾರೆ. ಆದರೆ ಇನ್ನೂ ಕೂಡ ಉಳ್ಳಾಲ ಠಾಣೆಗೆ ಬೇರೆಯವರಿಗೆ ಇನ್ಚಾರ್ಜ್ ಕೊಟ್ಟಿರುವುದಿಲ್ಲ. ಸಾಮಾನ್ಯವಾಗಿ ಠಾಣಾ ಇನ್ಸ್ಪೆಕ್ಟರ್ ದೀರ್ಘ ರಜೆ ಮೇಲೆ ತೆರಳಿದ್ರೆ ಮತ್ತೊಬ್ಬರಿಗೆ ಇನ್ಚಾರ್ಜ್ ನೀಡಲಾಗುತ್ತೆ. ಇಲ್ಲಿ ಹಾಗಾಗದಿರುವುದರ ಹಿಂದಿನ ಮರ್ಮವೇನು ಅನ್ನೋದು ತಿಳಿಯುತ್ತಿಲ್ಲ. ಇದರಲ್ಲಿ ಮಂಗಳೂರು ಪೊಲೀಸ್ ಕಮಿಷನರ್ ಅನುಪಮಾ ಅಗ್ರವಾಲರ ಕೈವಾಡವಿರುವ ಬಗ್ಗೆ ಶಂಕೆ ವ್ಯಕ್ತವಾಗುತ್ತಿದೆ. ಕೃಷ್ಣಶೆಟ್ಟಿ ಮತ್ತು ಈತನ ಏಜೆಂಟ್ ಉದಯ ಇವರದ್ದಂತೂ ತಲಪಾಡಿ, ಮಂಜೇಶ್ವರದಿಂದ ಹಿಡಿದು ಮಂಗಳೂರು ಪಂಪ್ವೆಲ್ ತನಕ ಮಟ್ಕಾ ಕಲೆಕ್ಷನ್ ನಡೀತಿದೆ. ತೊಕ್ಕೊಟ್ಟು ಒಳಪೇಟೆಯ ಗಣೇಶ್ ಶೆಟ್ಟಿ ಮತ್ತು ಶಿವ ಇವರಿಬ್ಬರ ಜಂಟಿ ಮಟ್ಕಾ ದಂಧೆ ಯಾವುದೇ ಎಗ್ಗಿಲ್ಲದೆ ಸಾಗುತ್ತಿದೆ. ತೊಕ್ಕೊಟ್ಟು ಓವರ್ ಬ್ರಿಡ್ಜ್ನಿಂದ ಇವರ ದಂಧೆ ಶುರುವಾಗುತ್ತೆ. ಮುಂದುವರಿದು ಪಮ್ಮಿ ಎಂಬಾತ ಮಂಗಳೂರು ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಸಮೀಪ ಆಫೀಸ್ ಮಾಡಿಕೊಂಡು ಅದರ ಒಳಗಡೆ 15 ಜನರನ್ನ ಸೇರಿಸಿ ಬೈರಾಸ್ ದಂಧೆ ನಡೆಸುತ್ತಿದ್ದಾನೆ. ಈ ಬಗ್ಗೆ ಸಿಸಿಬಿ ಅವರಿಗೆ ಗೊತ್ತಿಲ್ಲವಾ? ಈ ದಂಧೆಯಿಂದಾಗಿ ಈಗಾಗಲೇ ಒಬ್ಬ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಇನ್ನೊಬ್ಬಾತ ಆಸ್ಪತ್ರೆ ಸೇರಿ ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದಾನೆ. ಈ ಕೂಡಲೇ ಉಳ್ಳಾಲ ಠಾಣೆಗೆ ಯಾರನ್ನಾದರೂ ಇನ್ಚಾರ್ಜ್ ಹಾಕಿ ದಂಧೆ ನಿಲ್ಲಿಸಬೇಕಾಗಿದೆ. ಇನ್ನು ಸಿಸಿಬಿ ಎಸಿಪಿ ಮತ್ತು ಇನ್ಸ್ಪೆಕ್ಟರ್ ಕೂಡಲೇ ಇತ್ತ ಗಮನಹರಿಸಿ ದಾಳಿ ಮಾಡಿ ಮುಚ್ಚಿಸುವ ಕೆಲಸ ಮಾಡಬೇಕು. ಇಲ್ಲವಾದರೆ ಇನ್ನೆಷ್ಟು ಜನರ ಹೆಣ ಬಿದ್ದಿತೋ ಗೊತ್ತಿಲ್ಲ. ಅಮೃತವು ಈಗಲೇ ಎಚ್ಚರಿಸುತ್ತಿದೆ. ಕಮಿಷನರ್ ಅವರೇ, ಎಚ್ಚರ ಎಚ್ಚರ. ಸಭಾಧ್ಯಕ್ಷರಾದ ಯುಟಿ ಖಾದರ್ ಅವರೇ, ನಿಮ್ಮದೇ ಕ್ಷೇತ್ರದಲ್ಲಿ ಇದೆಂತಹ ಬಾನಾಗಡಿ. ಈ ಕೂಡಲೇ ಉಳ್ಳಾಲ ಠಾಣೆಗೆ ಇನ್ಚಾರ್ಜ್ ಅಥವಾ ಫುಲ್ ಟೈಮ್ ಇನ್ಸ್ಪೆಕ್ಟರ್ ಅನ್ನ ನೇಮಿಸದಿದ್ದರೆ ಮಟ್ಕಾ ಬೈರಾಸ್ ದಂಧೆಕೋರರಿಗೆ ಕಡಿವಾಣವಿಲ್ಲದೆ ಹೋಗುತ್ತೆ. ಇದರ ಕಳಂಕ ತಮ್ಮನ್ನ ತಟ್ಟದೇ ಇರದು. ಈ ಕೂಡಲೇ ಇತ್ತ ಗಮನ ಹರಿಸಿ ಕ್ರಮ ಕೈಗೊಳ್ಳಿ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.